ತೀರ್ಥ ಪ್ರಸಾದ.
ಊರಿಗೆ ಹೋಗ್ಬೇಕು ಇವಾಗ.
ನಮಃ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ನಾರಾಯಣಿ ನಮೋಸ್ತುತೆ.
ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತು. ಭಕ್ತಾದಿಗಳ ಪರಿಶ್ರಮದಿಂದ, ಗ್ರಾಮದವರಿಂದ ಮತ್ತು ಎಲ್ಲ ಸುತ್ತಮುತ್ತಲವರಿಂದ, ದಿನ ಅರ್ಚಕ ವೃಂದದವರಿಂದ ದಿನ ದಿನ ಅಭಿವೃದ್ಧಿ ಆಗ್ತಾ ಇದೆ. ಈ ಕ್ಷೇತ್ರ ಹೀಗೆ ಅಭಿವೃದ್ಧಿ ಆಗಲಿ. ಸರ್ಕಾರದವ್ರಿಗೂ ಒಂದು ಮನವಿ ಏನಂದರೆ, ತಾವು ಅನ್ಯ ಚೆನ್ನಾಗಿ ಆಗಿರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ಗಮನ, ಅಭಿವೃದ್ಧಿ ಆಗ್ತಕ್ಕಂಥ ದೇವಸ್ಥಾನದ ಬಗ್ಗೆ ಗಮನ ಕೊಟ್ಟು ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವರಲ್ಲಿ ಸಹ ಒಂದು ಪ್ರಾರ್ಥನೆ ಮಾಡಿಕೊಂಡು, ಆ ತಾಯಿಯಲ್ಲೂ ಸಹ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಅವರು ಬಂದಿರತಕ್ಕಂಥ ಎಲ್ಲ ಅಭಿಷ್ಟಗಳನ್ನು ಈಡೇರಿಸಮ್ಮ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು, ವಿಶೇಷವಾಗಿ ಸುಮಾರು ವರ್ಷಗಳಿಂದ ತುಂಬ ಮೊದಲು ಇತ್ತು ಧ್ವಜಸ್ತಂಭ, ಕಾರಣಾಂತರದಿಂದ ತೆಗಿಬೇಕಾದಂಥ ಸಂದರ್ಭ ಬಂತು. ಆದರೆ ಈಗಿನ ಇರ್ತಕ್ಕಂಥ ಬಂಗಾರಪೇಟೆಯವರಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸರವರು ಈ ಒಂದು ಧ್ವಜಸ್ತಂಭವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ
ಎಲ್ರಿಗೂ ನಮಸ್ಕಾರ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನ ಶ್ರೀ ಮಹೇಶ್ವರಮ್ಮ ದೇವಸ್ಥಾನ. ಮಹೇಶ್ವರಮ್ಮ ತಾಯಿ ಎಲ್ರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಅಂತ ನಾನು ಕೋರ್ತಾ, ಮಾ ಮಂಚೇನಹಳ್ಳಿ ಮಹೇಶ್ವರಮ್ಮ ತಾಯಿ ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷ ಬರ್ತಾ ಇರ್ತೀವಿ. ಮತ್ತು ಕೂಡ ನಾವು ಇಲ್ಲಿ ಏನೋ ನಮ್ಮ ಕೈಲಾದ ಸೇವೆಯನ್ನು ಕೂಡ ಮಾಡ್ತೀವಿ. ಇಲ್ಲಿ ಆದಷ್ಟು ಇದು ದೇವಸ್ಥಾನನ ಮುಂದುವರ್ಸ್ಕೊಂಡು ಬಂದಿರೋದು, ಅಭಿವೃದ್ಧಿ ಮಾಡ್ಕೊಂಡು ಬಂದಿರೋದು ಕುಂಬಾರ ಜನಾಂಗದವ್ರೆ ಅಂತ ಹೇಳಿ ಕೇಳಿ ನಮಗೆ ಭಾಳ ಸಂತೋಷ ಆಯಿತು. ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾವು ಬರ್ತಾ ಇದ್ದೀವಿ.
ಬಂದು ದರ್ಶನ ಮಾಡಿಕೊಂಡು ತಾಯಿದು ಆಶೀರ್ವಾದ ಪಡ್ಕೊಂಡು ಹೋಗ್ತೀವಿ. ಮತ್ತು ಇದು ನಮ್ಮ ಜನಾಂಗದವರು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಬಹಳ ಹಿಂದುಳಿದಿದ್ದಾರೆ. ಮತ್ತು ನಮ್ಮ ಜನಸಂಖ್ಯೆ ಬಹಳ ಕಮ್ಮಿ ಇದೆ. ಇರೋದ್ರಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ತಾ ದೇವಸ್ಥಾನಕ್ಕೆ ಎಲ್ಲರೂ ಬರ್ತಾರೆ, ಎಲ್ಲ ಜನಾಂಗದವರು ಬರ್ತಾರೆ, ಎಲ್ಲರೂ ಇಲ್ಲಿ ಆದಷ್ಟು ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದು ಬಹಳ ಸಂತೋಷ ಆಗುತ್ತೆ. ನಮ್ಮ ಜನಾಂಗದವರು ಮೂಲ ಕಾರಣರು, ಆದ್ದರಿಂದ ಬಹಳ ಸಂತೋಷ ಆಗುತ್ತೆ. ಮತ್ತು ನಮಗೆ ತಾಯಿಯ ಅನುಗ್ರಹ ತುಂಬ ಚೆನ್ನಾಗಿದೆ. ನಾನು ಕಳೆದ ವರ್ಷ ನನ್ನ ಮಗ, ಸೊಸೆ, ಮೊಮ್ಮಗ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೆ. ಮತ್ತು ಈಗ ಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದಿದ್ವಿ ಬನ್ನಿ ಅಂತ.
ಶರಣು ಶ್ರೀ ಪ್ರದಾಯಕ ಪಾರ್ವತಿ ತನಯ ನಾಗಭೂಷ ಮಲಾಂಗನೆ ಕರ್ಣ ವಿನಾಯಕ.
ಆನೆಯ ಮುಖದ ಕುಂಟೆಗೆ ಅವನು ಸುತ್ತಿದ ಗನ್ನ ನಯ ಮೆಚ್ಚಿ.